ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿ. ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಪ್ರತಿ ಕ್ವಿಂಟಲ್ ಕಬ್ಬಿಗೆ ಸರ್ಕಾರ ಮೂರು ಸಾವಿರದ ಐನೂರು ರೂಪಾಯಿ ನೀಡಬೇಕು ಎಂಬುದು ಅವರ ಆಗ್ರಹ. ಆದರೆ ರಾಜ್ಯವು ಕೇವಲ ಮೂರು ಸಾವಿರದ ಇನ್ನೂರು ರೂಪಾಯಿ ನೀಡುತ್ತದೆ. ದೆಹಲಿಯಲ್ಲಿ ಕಬ್ಬು ರೈತರಿಂದ ಹೆಚ್ಚಿನ ಕಬ್ಬನ್ನು ಬಳಸಿ ಇಂಧನ ತೈಯಾರಿಸುವಂತೆ ನಾಯಕರು ಒತ್ತಡವನ್ನು ಎದುರಿಸುತ್ತಿದ್ದಾರೆ. ಎಥೆನಾಲ್ ಮಿಶ್ರಣವನ್ನು ಇಪ್ಪತ್ತು ಶೇಕಡಾರಿಂದ ನಲವತ್ತು ಶೇಕಡಾಕ್ಕೆ ಹೆಚ್ಚಿಸಲು ಅವರು ಬಯಸುತ್ತಾರೆ, ಇದರಿಂದಾಗಿ ಹೆಚ್ಚುವರಿ ಕಬ್ಬನ್ನು ಸೇವಿಸಲಾಗುತ್ತದೆ. ಯುರೋಪ್ನಲ್ಲಿ ಕೆಲವು ದೇಶಗಳು ಎಥೆನಾಲ್ ಮಿಶ್ರಣವನ್ನು ನಿಲ್ಲಿಸಲು ಯೋಜಿಸುತ್ತಿವೆ ಏಕೆಂದರೆ ಇದು ಆರೋಗ್ಯ ಸಮಸ್ಯೆಗಳನ್ನು ಉಂಟುಮಾಡಬಹುದು ಎಂದು ಅವರು ನಂಬುತ್ತಾರೆ. ಇಷ್ಟೆಲ್ಲ ಸದ್ದು ಸುದ್ದಿಯಾಗುತ್ತಿರುವಾಗಲೇ ಪುಣ್ಯ ನದಿ ಕಾವೇರಿಯ ಬಳಿ ರೈತನೊಬ್ಬನು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾನೆ. ಅವನ ಹೆಸರು ರಾಮಪ್ಪ. ಅವನು srirangapatna ದ ಸಮೃದ್ಧ ಮಣ್ಣಿನಲ್ಲಿ ಕಬ್ಬು ಬೆಳೆಯುತ್ತಾನೆ. ಅವನು ತನ್ನ ಸಸ್ಯಗಳನ್ನು ಆಳವಾಗಿ ಪ್ರೀತಿಸುತ್ತಾನೆ ಮತ್ತು ಕುಟುಂಬದಂತೆ ಮಾತನಾಡುತ್ತಾನೆ. ರಾಮಪ್ಪನಿಗೆ ಕಬ್ಬು ಕೇವಲ ಬೆಳೆ ಅಲ್ಲ, ಇದು ಅವನ ಜೀವನದ ಭಾಗವಾಗಿದೆ, ಅವನ ಪ್ರೀತಿ, ಅವನ ನೆನಪು, ಅವನ ಸಂಗೀತ. ಇಂದು ಪ್ರಖರವಾದ ಬಿಸಿಲಿನಲ್ಲಿ ರಾಮಪ್ಪ ತನ್ನ ಗದ್ದೆಯಲ್ಲಿ ನಿಂತು ಮತ್ತೊಮ್ಮೆ ಗಿಡಗಳ ಜೊತೆ ಮಾತನಾಡುತ್ತಾನೆ. ಅವನ ಮಾತುಗಳು ಮತ್ತು ಕಬ್ಬಿನ ಕಲರವ ಒಟ್ಟಿಗೆ ಬೆರೆತಿದೆ, ಮನುಷ್ಯ ಮತ್ತು ಭೂಮಿಯ ನಡುವಿನ ಸರಳ ಮಾತುಕತೆ. ಬನ್ನಿ, ರಾಮಪ್ಪ ಮತ್ತು ಅವನ ಪ್ರೀತಿಯ ಬೆಳೆ ನಡುವಿನ ಇಂದಿನ ಸಂಭಾಷಣೆಯನ್ನು ನೋಡೋಣ.
ಎಲೆ ಕಬ್ಬೆ, ಈ ತಾಯಿ ಕಾವೇರಿ ಮಡಿಲಲ್ಲಿ, ಈ ಪುಣ್ಯವಾದ ಸ್ಥಳದಲ್ಲಿ ನಾನು ಬೆಳೆಸಿದ್ನಲ್ಲ ನಿನ್ನ, ಎಷ್ಟು ಪ್ರೀತಿಯಾಗಿ ಬೆಳೆಸ್ದೆ. ಆದರೆ ಇವತ್ತು ನಿನಗೆ ಆಗ್ತಾ ಇರೋ ಅನ್ಯಾಯ ನನಗೆ ನೋಡೋಕ್ಕಾಗ್ತಾ ಇಲ್ಲ. ಆ ರಂಗನಾಥನ್ ಪಾಯಸಕ್ಕೆ ನೀನು ಹೋಗಿ ಸೇರ್ಕೊಂಡ್ರೆ ನಿನಗೂ ಪುಣ್ಯ, ನನಗೂ ಪುಣ್ಯ. ಆದರೆ ಆ ಕಾರ್ ಕುಡಿಸೋ ಹೆಂಡದಲ್ಲಿ ನೀ ಹೋಗಿ ಸೇರ್ಕೊಂಡ್ರೆ ಆ ದೇವ್ರೇ ಗತಿ. ಅಪ್ಪ ದೇವ್ರೇ, ನೀನೇ ಏನಾದರೂ ದಾರಿ ತೋರಿಸ್ಬೇಕು, ನೀನೇ ಕಾಪಾಡ್ಬೇಕಪ್ಪ.